ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರದ ಲಾಗನ ಶೇರ್ ಮಾಡ್ತಾಯಿದ್ದೀನಿ. ಗುರುವಾರ ಸ್ವಲ್ಪ ಮೆಂತ್ಯ ಸೊಪ್ಪನ್ನೆಲ್ಲ ಹಾಕಿ ಬಾತ್ ಮಾಡೋಣ ಅಂದ್ಬಿಟ್ಟೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಹೀರೇಕಾಯಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ತುಂಬ ದಿನಗಳ ನಂತರ ಈ ಸಾಂಬಾರು ಮಾಡ್ತಾ ಇರೋದು. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ನಿನ್ನೆ ಒಂದು ವಿಡಿಯೋಗೆ ತುಂಬ ಜನ ಕಮೆಂಟ್ ಮಾಡಿದ ಕೆಲವೊಂದು ಡೌಟ್ಗಳಿದೆ ನಿಮಗೆ, ಖಂಡಿತ ಅದನ್ನು ಫಸ್ಟು ಕ್ಲಿಯರ್ ಮಾಡಿಬಿಡ್ತೀನಿ. ಒಂದೆರಡು ಡೌಟ್ ಕಾಮನ್ನಾಗಿ ಎಲ್ಲರಿಗೂ ಮೆಸೇಜಲ್ಲೇ ರಿಪ್ಲೈ ಮಾಡಿದ್ದೀನಿ. ಮುಖ್ಯವಾಗಿ ಇದು 4 ಜನಕ್ಕೆ ಉಪಯೋಗ ಆಗುವಂತಹ ಕೆಲವೊಂದು ಕಮೆಂಟ್ಗಳನ್ನು ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಮಾತುಕತೆನ ಮಾತಾಡೋಣ. ಏನು ವಿಚಾರ ಅಂತಲೂ ಮುಂದೆ ಹೇಳ್ತಾ ಹೋಗ್ತೀನಿ. ಬನ್ನಿ ಇವಾಗ ಟೊಮೊಟೊ, ಈರುಳ್ಳಿ ಮತ್ತು ಮೆಂತ್ಯ ಸೊಪ್ಪು ಎಲ್ಲನೂ ಕಟ್ ಮಾಡಿಕೊಂಡು ಪಲಾವ್ಗೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡ್ಕೊಳ್ತಾ ನಿನ್ನೆ ಕಮೆಂಟ್ಗೆ ಉತ್ತರ ಕೊಡ್ತೀನಿ. ಮೊದಲನೇದಾಗಿ ಲಕ್ಷ್ಮೀ ಮುಖವಾಡನ, ಮಣ್ಣಿನ ಮುಖವಾಡನ ಧರಿಸ್ಬೋದಾ ಅಂತ ಹೇಳಿದ್ರಿ. ಕಳಸಕ್ಕೆ ಮಣ್ಣಿನ ಮುಖವಾಡನ ಹಾಕಬಾರ್ದು. ಮಣ್ಣಿನ ಮುಖವಾಡ ಅಪ್ಪಿತಪ್ಪಿ ಏನಾದ್ರೂ ಮುಕ್ಕಾದ್ರು ಅಂದರೆ, ಮುಕ್ಕಾಯಿತು ಅಂದರೆ, ಏನಾದ್ರೂ ಭಿನ್ನ ಆಯಿತು ಅಂದರೆ, ಒಡೆದೋಗ್ಬಿಟ್ರೆ ಅಥವಾ ಸೈಡಲ್ಲಿ ಏನಾದರೂ ಮಿಸ್ಸಾಗಿ ಕೆಳಗಡೆ ಬಿದ್ದೋಗ್ಬಿಟ್ಟು ಏನಾದರೂ ಅದು ಚೂರು ಏನಾದರೂ ಆಯಿತು ಅಂತಂದರೆ, ಸಣ್ಣ ಪುಟ್ಟದಾದ್ರೂ ಆಗ್ಬೋದು, ದೊಡ್ಡದಾಗಾದರೂ ಆಗ್ಬೋದು, ಏನಾದರೂ ಒಡೆದೋಯ್ತು ಅಂತಂದರೆ ನಿಮ್ಮ ಮನೆಗೆ ಒಳ್ಳೆಯದಾಗೋದಿಲ್ಲ. ಹಾಗಾಗಿ ಮಣ್ಣಿನ ಮುಖವಾಡನ ದಯವಿಟ್ಟು ಹಾಕ್ಲಿಕ್ಕೆ ಹೋಗಬೇಡಿ. ಒಂದು ಪಕ್ಷ ಲಕ್ಷ್ಮೀ ಪೂಜೆಗೆ ಮಣ್ಣಿನ ಮುಖವಾಡ ಹಾಕಲೇಬೇಕು ಅನ್ನೋದಾದರೆ ಜೋಪಾನವಾಗಿ ಅದನ್ನು ಪೂಜೆ ಮಾಡಾದಮೇಲೆ ಅದನ್ನು ನೀರಿಗೆ ವಿಸರ್ಜನೆ ಮಾಡಿಬಿಡಿ. ಮನೇಲಿ ಇಟ್ಕೊಂಡಾಗ ಕೆಲವೊಂದು ಮಣ್ಣಲ್ಲಿ ಮಾಡಿರುವಂತಹ ಮುಖವಾಡಗಳು ಅಂದರೆ ಬಿರುಕುಲು ಬಿಟ್ಕೊಳ್ಳುತ್ತಾ ಹೋಗುತ್ತೆ, ಅದರಿಂದನೂ ಸಹ ತೊಂದರೆಗಳಾಗುತ್ತೆ. ಸಾಮಾನ್ಯವಾಗಿ ಮುಖವಾಡ ಹಾಕಿ ಲಕ್ಷ್ಮಿ ಅಮ್ಮನ ಪೂಜೆ ಮಾಡೋ ಅವಶ್ಯಕತೆಯೇ ಇಲ್ಲ. ವೀಳ್ಯದೆಲೆ, ಎಲೆ, ಅಡಿಕೆ, ಕಳಸ ಇಷ್ಟಿದ್ರೆ ಸಾಕು, ಅಮ್ಮ ಅಲ್ಲೇ ಇದ್ದಂಗೆ. ಆದರೆ ಇವತ್ತಿನ ಜನ್ರೇಷನ್ ಬದಲಾಗಿದೆ. ಎಲ್ಲ ತೋರ್ಪಡಿಕೆಗೋಸ್ಕರ ಮಾಡ್ತಾರೋ ಬೇರೆ ಇನ್ಯಾವ ಉದ್ದೇಶ ಇಟ್ಕೊಂಡು ಮನಸ್ಸಲ್ಲಿ ಮಾಡ್ತಾರೋ ಗೊತ್ತಿಲ್ಲ. ಮುಖವಾಡ ಹಾಕೇ ಪೂಜೆ ಮಾಡಬೇಕು, ಲಕ್ಷ್ಮಿ ಅಮ್ಮನ ಥರ ಬೊಂಬೆ ಕೂಸೇ ಪೂಜೆ ಮಾಡಬೇಕು ಅಂತಂತ ಅಂದ್ಕೊಂಡು ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಆಯಿತಾ? ಮುಖವಾಡ ಹಾಕದೇ ಸಹ ಕಳಸದಲ್ಲಿ ಲಕ್ಷ್ಮಿ ಅಮ್ಮನ ಕರೀರಿ. ನಿಜವಾದ ಪೂಜೆ ಅಂತಂದ್ರೇ ಅದೇನೆ ಆಯ್ತಾ? ಅಲ್ಲಿ ಮುಖವಾಡ ಹಾಕಲೇಬೇಕು ಅಂತ ಏನಿಲ್ಲ. ಆದರೆ ಮಣ್ಣಿನ ಮುಖವಾಡ ಹಾಕಿದ್ರೆ ತುಂಬ ಜೋಪಾನ ಆಗಿರಬೇಕು, ತುಂಬ ಅಂದರೆ ತುಂಬ ಜೋಪಾನವಾಗಿರಬೇಕು. ಕಳಸಕ್ಕೆ ಏನಾರ ಒದ್ದೆ ಆಗಿರುತ್ತೆ, ನೀರಿನ ಅಂಶ ಏನಾರು ಕಳಸದಲ್ಲಿ ಇತ್ತು ಅಂದರೆ, ತೆಂಗಿನಕಾಯಲ್ಲಿ ಇತ್ತು ಅಂದರೆ, ಅದೇನಾದರೂ ಆ ಮುಖವಾಡಕ್ಕೆ ತಾಕಿ ಅದು ಕರಗೋಗೋ ಚಾನ್ಸಸ್ ಇರುತ್ತೆ. ಹುಷಾರಾಗಿರಿ. ಅದ್ರ ಬದಲಿಗೆ ನೀವು ಮಣ್ಣಿನ ಮುಖವಾಡ ಹಾಕದೇ ಇದ್ದರೆ ಒಳ್ಳೆಯದು. ಇನ್ನು ಎರಡನೇ ಕ್ವಶನ್ನು, ನೀವು ಹೇಳಿರೋ ಒಂದು ನಾನು ಹೇಳಿದ್ನಲ್ಲ, ಕೆಂಪು ಬಟ್ಟೆಗೆ ಗೋಮತಿ ಚಕ್ರ ಎಲ್ಲನೂ ಕಟ್ಟಿ ಅಮಾವಾಸ್ಯೆ ದಿವಸ ಇಡಿ ಅಂತ ಹೇಳಿದ್ನಲ್ಲ, ಅದು ಎಲ್ಲವನ್ನೂ ನೀವು ಯಾವುದೇ ಅಮಾವಾಸ್ಯೆಯಲ್ಲೂ ಬೇಕಾದರೂ ಖಂಡಿತ ಮಾಡ್ಕೊಬೋದು, ಯಾವುದೂ ತೊಂದರೆ ಇಲ್ಲ. ಆದರೆ ನಾನು ಹೇಳೋದು, ಈಗ ನಮ್ಮ ಈ ದೀಪಾವಳಿ ಹೋಯ್ತಲ್ಲ, ಆ ಅಮಾವಾಸ್ಯೆಲಿ ಮಾಡ್ಕೊಂಡಿದ್ರೆ ತುಂಬ ಒಳ್ಳೇದಿರ್ತಿತ್ತು. ಬಟ್ ನನಗೆ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಸಾರಿ ಕೇಳ್ತೀನಿ. ಯಾವುದೇ ಅಮಾವಾಸ್ಯೆಲ್ಲ ಖಂಡಿತ ಮಾಡ್ಕೊಳ್ಳಿ ಇದನ್ನು. ತುಂಬಾ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಮನೆಗೆ. ನಾವೇನೇ ಮಾಡಿದ್ರೂ ಪೂಜೆ ಆಗಿರ್ಬೋದು, ಒಡವೆ ತಗೊಳ್ಳೋದಾಗಿರ್ಬೋದು, ಅಥವಾ ನಾವು ಪೂಜೆ ನಾನು ಹೀಗೆ ಪೂಜೆ ಮಾಡು ಅಂತ ಇನ್ನೊಬ್ರಿಗೆ ಹೇಳ್ಕೊಡ್ತೀವಿ ಗೊತ್ತಾ, ನೀನು ಈ ಥರ ಪೂಜೆ ಮಾಡು ಅಂತ ಹೇಳ್ಕೊಡ್ತೀವಲ್ಲ, ಅದಾಗಿರ್ಬೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ಹೇಳ್ತೀನಿ, ನಮ್ಗೆ ಯಾವ ದೇವರು ನಮಗೆ ಒಳ್ಳೇದು ಮಾಡಿರುತ್ತೋ ಆ ದೇವ್ರ ಬಗ್ಗೆ ಇನ್ನೊಬ್ರಿಗೆ ಕಷ್ಟದಲ್ಲಿದ್ದಾರೆ ಅಂತಂದ್ಬಿಟ್ಟು ಇಂಥ ದೇವ್ರಿಗೆ ಹೋಗಿ ಇಂಥ ಪೂಜೆ ಮಾಡು, ಒಳ್ಳೇದಾಗುತ್ತೆ, ನಾನು ಮಾಡಿದ್ದೀನಿ ಅಂತ ಹೇಳ್ತೀವಿ. ಯಾಕೆಂದರೆ ಹೆಣ್ಮಕ್ಳು ಹಾಗೇನೆ ಒಂಥರ ಏನು ಹೆತ್ಕಳ್ಳು ಅಂತ ಹೇಳ್ತಾರಲ್ಲ, ಹಂಗೇನೆ ಯಾರು ಕಷ್ಟ ಸುಖ ಅಂತ ಹೇಳ್ಕೊಂಬಿಡ್ತು ಅಂತ ಕಷ್ಟ ಹೇಳ್ಕೊಂಬಿಡ್ತು ಅಂದರೆ ಹಂಗೆ ಕರಗೋಗ್ಬಿಡ್ತೀವಿ. ನಾವೇನು ಒಳ್ಳೇದು, ನಮಗೇನು ಒಳ್ಳೇದಾಗುತ್ತೆ ಅದನ್ನು ಹೇಳ್ತೀವಿ. ಬಟ್ ಅದು ಹೇಳೋದ್ರಿಂದನೂ ಸಹ ದೇವರು ನಮಗೆ ಕೊಟ್ಟಿರುವಂಥ ಫಲದಲ್ಲಿ ಭಿನ್ನ ಮಾಡ್ತಾರೆ. ಅಂದರೆ ಮುಂದೆ ನಮಗೆ ಆ ದೇವ್ರ ಹತ್ರ ಹೋಗಿ ನಾವೇನೇ ಕೇಳಿದ್ರು ನಮ್ಗೆ ಒಳ್ಳೇದಾಗೋದಿಲ್ಲ. ಬೇಕಾದ್ರೆ ತುಂಬ ಜನಕ್ಕೆ ಈ ಥರ ಅನುಭವ ಆಗಿದೆ, ಬೇಕಾದರೆ ಗಮನಿಸಿ ನೋಡಿ. ಯಾಕೆ ಮೊದಲೆಲ್ಲ ನನಗೆ ದೇವರು ನಾನು ಕೇಳಿದ್ದೆಲ್ಲನೂ ಕೊಡ್ತಾಯಿದ್ರು, ಸೂಚನೆಗಳು ತೋರಿಸ್ತಾಯಿದ್ರು, ನಾನಿದ್ದೀನಿ ಅಂತ ಅಂದ್ಬಿಟ್ಟು ಯಾವುದೋ ಒಂದು ರೂಪದಲ್ಲಿ ಒಂದು ಶಕುನ ತೋರಿಸ್ತಾಯಿದ್ರು. ಯಾಕೋ ಇತ್ತೀಚೆಗೆ ನನಗೆ ಈ ಥರ ಯಾವುದೂ ಆಗ್ತಾ ಇಲ್ವಲ್ಲ, ಯಾವ ಕೆಲಸಗಳು ಕೈ ಹಿಡಿತಾ ಇಲ್ಲ, ಒಂಥರ ಎಲ್ಲ ಕಗ್ಗಂಡು ರೀತಿ ಆಗ್ತಾಯಿದೆ ಅಂತ ನಿಮ್ಗೇನಾದ್ರು ಅನಿಸ್ತು ಅಂತಂದರೆ ಯೋಚನೆ ಮಾಡಿ, ಯಾರಿಗೆ ಈ ಪೂಜೆ ಬಗ್ಗೆ ಹೇಳಿದ್ದೀರಾ, ಅದಾದ ಮೇಲೆ ಈ ಥರ ತೊಂದರೆಗಳಾಗಿರುತ್ತೆ. ಹಾಗಾಗಿ ನಿಮ್ಮ ಕಿವಿ ಮಾತು ಅಂತನಾದರೂ ತಿಳ್ಕೊಳ್ಳಿ, ಗುಟ್ಟು ಅಂತನಾದರೂ ತಿಳ್ಕೊಳ್ಳಿ, ಅಥವಾ ಆರ್ಡ್ರಂತೂ ನಾನು ಮಾಡ್ತಾಯಿಲ್ಲ, ಬಟ್ ಹೇಳ್ದೇ ಇದ್ದರೆ ವಾಸಿ ಅಂತ ನಾನು ಹೇಳ್ತೀನಿ. ಬನ್ನಿ, ಇವಾಗ ಮಾಮೂಲಿ ಟೊಮೊಟೊ ಬಾತು, ಟೊಮೊಟೊ ಅಲ್ಲ, ಮೆಂತ್ಯ ಸೊಪ್ಪಿನ ಬಾತನ್ನು ತುಂಬ ಸಲ ಶೇರ್ ಮಾಡಿದ್ದೀನಿ ಆಯಿತಾ. ಇದ್ರ ಜೊತೆಗೆ ದೋಸೆ ನೆನೆ ಹಾಕೋಣ ಅಂದ್ಬಿಟ್ಟು ದೋಸೆಗೂ ನೆನೆ ಹಾಕ್ತಾಯಿದ್ದೀನಿ. ದೋಸೆಗೆ ಬಂದ್ಬಿಟ್ಟು 2 ಗ್ಲಾಸ್ ಅಕ್ಕಿ, 2 ಹಿಡಿ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ, 1 ಸ್ಪೂನು ಮೆಂತ್ಯ, ಒಂದು ಸ್ಪೂನಿಗಿಂತ ಅರ್ಧ ಸ್ಪೂನ್ ಹಾಕ್ತೀನಿ ನಾನು, 1 ಸ್ಪೂನ್ ಹಾಕಿಲ್ಲ, ಅರ್ಧ ಸ್ಪೂನ್ ಮೆಂತ್ಯ, 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕಿದ್ದೀನಿ. ಹಾಗೆ ಸಾಬುದಾನ ಒಂದು ಹಿಡಿಯಷ್ಟು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಅವಲಕ್ಕಿನ ಹಾಕ್ಬಿಟ್ಟು ಅದನ್ನು ಸಪ್ರೇಟಾಗಿ ನೆನೆ ಹಾಕ್ತೀನಿ. ಯಾಕೆಂದರೆ ಅಕ್ಕಿ ಜಾಲಿಸ್ಬೇಕಾದ್ರೆ ಸಾಬುದಾನ ಮತ್ತು ಅವಲಕ್ಕಿ ಎರಡೂ ಒಂದು ರೀತಿ ಪೇಸ್ಟ್ ರೀತಿ ಆಗಿಬಿಡುತ್ತೆ, ಜಾಲ್ಸೋಕ್ಕಾಗೋದಿಲ್ಲ, ಆಮೇಲೆ ಎಲ್ಲ ಕರ್ಗೋಗ್ಬಿಡುತ್ತೆ ಜಾಲಿಸ್ತಾ ಜಾಲಿಸ್ತಾ. ಹಾಗಾಗಿ ಸಪ್ರೇಟಾಗಿ ಹಾಕ್ಕೊಂಡು ನೀರಲ್ಲಿ ನೆನೆ ಹಾಕ್ಬಿಟ್ಟು ರುಬ್ಬಬೇಕಾದ್ರೆ ಹಾಕ್ಕೊಂಡು ರುಬ್ತೀನಿ. ಇನ್ನು ಖಂಡಿತ ಮೆಂತ್ಯದ ಬಾತನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಮೆಂತ್ಯ ಸೊಪ್ಪಿನ ಬಾತು ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ? ಟ್ರೈ ಮಾಡಿ ಅಂತ ಹೇಳ್ತೀನಿ. ಬನ್ನಿ, ಇವತ್ತಿನ ವಿಚಾರ ನಾನು ಯಾಕೆ ಒತ್ತಿ ಒತ್ತಿ ಹೇಳ್ತೀನಿ ಅಂತಂದರೆ, ಅನುಭವ ನನಗೆ ಆಗಿದೆ. ನನಗೆ ಹೇಳ್ಕೋಬೇಕು ಅಂತಂದರೆ ಯಾವುದೇ ಒಂದು ಗುರುಗಳ ದೇವಸ್ಥಾನಕ್ಕೆ ಹೋಗಲಿ ಅಥವಾ ಬೇರೆ ನನ್ನ ಇಷ್ಟ ದೈವದ ಒಂದು ದೇವಸ್ಥಾನಕ್ಕೆ ಹೋದ್ರೂ ಸಹ ಒಳಿತನ್ನು ನಾನು ಕಂಡಿದ್ದೀನಿ. ನಾನು ಯಾವತ್ತೂ ಮೈ ಮರೆತು ಅಥವಾ ಮನಸ್ಸಿಗೆ ಗೊತ್ತಿರುತ್ತೆ ಅದನ್ನು ಹೇಳಬಾರ್ದು ಅಂತ, ಆದ್ರೂ ನಾನು ಹೇಳಿದಾಗ ನನಗೆ ಏಟಿನ ಮೇಲೆ ಏಟು ಬಿದ್ದಿದೆ. ಆಮೇಲೆ ಶಕುನಗಳು ಗೊತ್ತಾಗೋದಿಲ್ಲ. ಪೂಜೆ ಕೂತ್ಕೊಂಡಾಗ ಕೆಲವೊಂದು ಸೂಚನೆಗಳು ಕೊಡ್ತಾರೆ ನಾನಿದ್ದೀನಿ ಅಂತ, ಅವೆಲ್ಲ ಕೊಡೋದಿಲ್ಲ. ಕಾರಣ ಏನು ಅಂತಂದರೆ, ನಾವು ಯಾವ ವ್ಯಕ್ತಿಗೆ ಹೇಳಿರ್ತೀವೋ ಅವ್ರ ಮನಸ್ಸಲ್ಲಿ ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಅಥವಾ ಆ ವ್ಯಕ್ತಿಗಳು ನಿಜ ನಾವು ಹೇಳ್ತೀವಿ ದೇವರು ಗೊತ್ತಿಲ್ವಾ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ. ಕೆಟ್ಟದ್ದು ಮಾಡಪ್ಪ ಅಂತಂದಮೇಲೆ ದೇವ್ರು ಯಾಕೆ ಆ ಮಾತನ್ನು ಕೇಳಬೇಕು ಅಂತ ನಾವು ಅನ್ಬಹುದು ಅಲ್ವಾ? ಆದರೆ ನಮಗೂ ದೇವರು ಸೂಚನೆ ಕೊಟ್ಟಿರ್ತಾರಲ್ವಾ, ನೀ ಯಾವುದೇ ಕಾರಣಕ್ಕೂ ಹೇಳಬೇಡ ಅವ್ರಿಗೆ ಅಂತ. ನಾವು ಅವ್ರ ಮಾತನ್ನು ಮೀರಿ ನಾವು ಇನ್ನೊಬ್ರನ್ನ ಒಳ್ಳೇದು ಮಾಡೋಕ್ಕೋದ್ರೆ ದೇವರು ನಮಗೆ ಕ್ಷಮಿಸ್ತಾರಾ? ಅದನ್ನು ಉತ್ತರ ಕೊಟ್ಟಿದ್ದೀನಿ ಇವಾಗ. ಯಾಕೆಂದರೆ ನಮಗೆ ಗೊತ್ತಾಗುತ್ತೆ ಅದನ್ನು ಹೇಳಬಾರ್ದು ಅಂತ. ಬಟ್ ಅವ್ರ ಕಷ್ಟ ನೋಡು ನಾವು ಹೇಳಿದಾಗ ಒಳ್ಳೆ ಮನಸ್ಸಿರೋರು ಅವ್ರಿಗೂ ಒಳ್ಳೇದು ಮಾಡಿ ನಮಗೂ ಒಳ್ಳೇದು ಮಾಡಲಿ ಅಂತಂತ ಕೇಳ್ಕೋಬೇಕು. ಆದರೆ ಅವ್ರೇನು ಮಾಡ್ತಾರೆ, ಕೆಲವರು ಹೊಟ್ಟೆ ಕಿಚ್ಚಿಂದ ಅವ್ಳಿಗೆ ಏನೇ ಆದ್ರೂ ಒಳ್ಳೇದು ಮಾಡಬೇಡ ಕಣಪ್ಪ, ಎಲ್ಲ ನನಗೆ ಒಳ್ಳೇದು ಮಾಡು ಅಂತ ಕೇಳ್ಕೊಬೋದು. ಅಥವಾ ಅವರು ಬೇರೆಯವ್ರ ಹತ್ರ ಏನು ಅವಳು ಇತ್ತೀಚೆಗೆ ಗಾಡಿ ತೊಗೊಂಡ್ಲು, ಮನೆ ಮಾಡ್ತಾಯಿದ್ದಾಳೆ, ಹೆಂಗೆ ಏನು ಇವ್ರ ವ್ಯವಹಾರ, ಏನು ಯಾವ ದೇವ್ರಿಗೆ ಹೋಗ್ತಾರೋ ಯಾವ ದಿಂಡ್ರಿಗೆ ಹೋಗ್ತಾರೋ ಗೊತ್ತಿಲ್ಲ, ಏನೇ ಕೆಲಸ ಆದರೂ ಸಕ್ಸಸ್ ಕಾಣ್ತಾ ಇದೆಯಲ್ಲ ಅಂತ ಯಾರಾದರೂ ನಾವು ಹೇಳಿರೋ ವ್ಯಕ್ತಿನ ಬೇರೆ ಯಾರಾದರೂ ಕೇಳಿದ್ರೆ ಅವ್ರು ಹೇಳ್ಬಿಡ್ತಾರೆ, ಏ ನನಗೆ ಹೇಳಿದ್ಲು ಕಣೋ ಇಂಥ ಕಡೆ ಹೋಗು ಒಳ್ಳೇದಾಗುತ್ತೆ, ನಾನು ಆ ದೇವ್ರನ್ನ ನಂಬಿದ್ದೀನಿ, ನೀನು ಆ ಪೂಜೆ ಮಾಡು ಅಂತ ಹೇಳಿದ್ಲು, ನಂಗೆ ಒಳ್ಳೇದಾಗ್ತಾಯಿದೆ ಅಂತ ಹೇಳಿದಾಗ ನಿಜವಾಗ್ಲೂ ಹೇಳ್ತೀನಿ ಸ್ನೇಹಿತರೆ, ಕಣ್ಣು ಕಟ್ಟೋದು, ಬಾಯಿ ಕಟ್ಟೋದು, ಕಿವಿ ಕಟ್ಟೋದು ಅಂತ ಹೇಳ್ತಾರೆ. ದೇವರಿಗೆ ಆ ಥರ ಮಾಡಿದಾಗ ನಮ್ಗೆ ಒಳ್ಳೇದಂತೂ ಆಗೋದಿಲ್ಲ, ಕೆಟ್ಟದಾಗ್ತಾನೇ ಹೋಗುತ್ತೆ. ನಮಗೆ ಇರೋವಂಥ ಸೂಚನೆಗಳು ಕೊಡೋದಿಲ್ಲ. ನಾವು ನಂಬಿರೋ ದೇವರು, ನಮ್ಗೆ ಒಳ್ಳೇದು ಮಾಡೋ ದೇವರು ನಮ್ಮನ್ನು ಕೈ ಬಿಟ್ಬಿಡ್ತಾರೆ. ದಯವಿಟ್ಟು ಎಲ್ಲರನ್ನೂ ಕೇಳ್ಕೊಳ್ಳೋದಿಷ್ಟೇ, ನಮಗೆ ಒಳ್ಳೇದು ಮಾಡುವಂತಹ ದೇವ್ರ ಬಗ್ಗೆ ಯಾರಿಗೂ ಹೇಳೋಕ್ಕೆ ಹೋಗಬೇಡಿ. ನಾವು ಹೇಳತಕ್ಕಂತಹ ವ್ಯಕ್ತಿ ಮನಸ್ಸು ಸ್ಥಿತಿ ಸರಿ ಇರೋದಿಲ್ಲ, ಅವ್ರು ಯಾವತ್ತಿಗೂ ನಮ್ಗೆ ಒಳ್ಳೇದನ್ನು ಬಯಸೋದಿಲ್ಲ, ಅವ್ರ ಬಾಯಿ ಯಾವತ್ತಿಗೂ ಸುಮ್ಮನೆ ಇರೋದಿಲ್ಲ. ಅವರು ಬೇರೆಯವ್ರಿಗೆ ಹೇಳ್ತಾರೆ, ಹಿಂಗೆ ಹೇಳಿದ್ರು ಹಿಂಗೆ ಮಾಡು, ಅದಕ್ಕೆ ಅವ್ರು ಚೆನ್ನಾಗಿರೋದು, ಅವ್ರು ಉದ್ಧಾರ ಆದರು, ನೀನು ಮಾಡು ಅಂತ. ಬಟ್ ಅವರು ಒಳ್ಳೇದನ್ನು ಕೇಳ್ಕೊಂಡ್ರೆ ಸರಿ, ಕೆಟ್ಟದನ್ನ ಕೇಳ್ಕೊಂಡ್ರೆ ನಮಗೆ ದೇವರು ನಮಗೆ ರಿಟರ್ನ್ ಕೊಡ್ತಾರೆ ಅಂತಲೇ ಹೇಳ್ತೀನಿ. ಪದೇ ಪದೇ ಹೊತ್ತಿ ಹೇಳ್ತಾ ಇದ್ದೀನಿ, ದೇವರು ಗೊತ್ತಿಲ್ವಾ ಅಂತ ಹೇಳೋಕೆ ಹೋಗ್ಬೇಡಿ. ದೇವರು ನಮಗೆ ಸೂಚನೆ ಕೊಟ್ಟಿದ್ರು ನಾವು ಮಿತಿಮೀರಿ ಹೇಳಿರ್ತೀವಿ, ಹೊಡೆತ ಅಂತೂ ಖಂಡಿತ ಬೀಳುತ್ತೆ ಅಂತ ಹೇಳ್ತೀನಿ. ಇನ್ನು ಹೀರೆಕಾಯಿ ಸಾಂಬಾರು ಮಾಡೋದಕ್ಕೆ ಅಂದ್ಬಿಟ್ಟು ಸಿಂಪಲ್ ರೆಸಿಪಿ, ಚಕ್ಕೆ ಲವಂಗ ಏನೂ ಹಾಕೋಂಗಿಲ್ಲ. ಏನ್ರಿ ಚಕ್ಕೆ ಲವಂಗ ಹಾಕ್ತಿರೋ ಚೆನ್ನಾಗಿರುತ್ತಾ ಅಂತ ಅನ್ಬೋದು. ಚಕ್ಕೆ ಲವಂಗ ಏನೂ ಹಾಕ್ತೀರಾ ಈ ಒಂದು ರೆಸಿಪಿನ ಒಂದು ಸಲ ಟ್ರೈ ಮಾಡಿ, ಅಷ್ಟು ಚೆನ್ನಾಗಿರುತ್ತೆ, ಎಂಥ ಟೇಸ್ಟ್ ಇರುತ್ತೆ ಗೊತ್ತಾ? ಖಂಡಿತ ಟ್ರೈ ಮಾಡಿ ಆಯಿತಾ. ಈಗ ಹೀರೆಕಾಯಿ ಎಲ್ಲನೂ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಸ್ವಲ್ಪ ತೊಕ್ಕು ಮಂದ ಇತ್ತು, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಸಿಪ್ಪೆ ತೆಗೆದಿದ್ದೀನಿ. ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಳ್ತೀನಿ. ಸಿಪ್ಪೆ ತೆಗೆದ ಮೇಲೇ ನೀಟಾಗಿ ತೊಳೆದುಬಿಟ್ಟು ಆಮೇಲೆ ಹಾಕಬೇಕು. ಸಿಪ್ಪೆ ಎರೆಯೋಕ್ಕೂ ಮುಂಚೆ ಹಾಕೋಕ್ಕೆ ಹೋಗಬೇಡಿ, ಯಾಕೆಂದರೆ ಕ್ರಿಮಿನಾಶಕ ಎಲ್ಲ ಹೊಡೆದಿರ್ತಾರಲ್ಲ, ಸಣ್ಣ ಸಂದಿಗೆಲ್ಲ ಕೂತ್ಕೊಂಡ್ಬಿಟ್ಟಿರುತ್ತೆ ಅದು. ಸಿಪ್ಪೆ ಎಲ್ಲ ಎರೆದಾದ್ಮೇಲೆ ತೊಳೆದ್ರೆ ಚೆನ್ನಾಗಿರುತ್ತೆ, ಆಯಿತಾ. ಅದಾದಮೇಲೆ ಟೊಮೊಟೊ, ಈರುಳ್ಳಿ ಇಷ್ಟನ್ನು ಕಟ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ ಈ ಹೀರೆಕಾಯಿ ಒಗ್ಗರಣೆಗೆ, ಆಯಿತಾ. ಈ ಟೊಮೊಟೊ, ಈರುಳ್ಳಿ ಇವೆರಡು ಇದೆಯಲ್ಲ, ಅದು ರುಬ್ಲಿಕ್ಕೆ ಹಾಕಬೇಕು. ಇನ್ನು ನಿಮಗೆ ಟೊಮೊಟೊ ಕಮ್ಮಿ ತಿಂತೀನಿ ಅಂದರೆ ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ತಿಂತೀನಿ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಅದರಲ್ಲಿ ಯಾವುದೇ ರೀತಿ ಇದಿಲ್ಲ. ಇದೆಲ್ಲ ಆದಮೇಲೆ ನಾನು ಈಗ ಮಿಕ್ಸಿ ಜಾರಿಗೆ ನನಗೆ ಏನೇನು ಬೇಕು ಎಲ್ಲನೂ ಹಾಕ್ಕೊಳ್ತೀನಿ. ನೋಡಿ, ತುಂಬ ಟೇಸ್ಟ್ ಮಾತ್ರ ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ರೈಸ್ಗೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ, ತುಂಬ ತುಂಬ ಚೆನ್ನಾಗಿರುತ್ತೆ. ಮಿಕ್ಸಿ ಜಾರಿಗೆ ಈರುಳ್ಳಿ, ಟೊಮೊಟೊ ಇಷ್ಟನ್ನು ಹಾಕ್ಕೊಳ್ತೀನಿ. ಇದ್ರ ಜೊತೆಗೆ ತೆಂಗಿನಕಾಯಿ ತುರಿ ಹಾಕ್ಕೊಳ್ತೀನಿ. ಅದಾದ ಮೇಲೆ ನಾನು ಚಿಲ್ಲಿ ಪೌಡರ್, ಧನಿಯಾ ಪುಡಿ ಹಾಕ್ಕೊಳ್ತೀನಿ. ಚಿಲ್ಲಿ ಪೌಡರು ಮಾಮೂಲಿ ರೆಡ್ ಚಿಲ್ಲಿ ಪೌಡರೇ, ಧನಿಯಾ ಪುಡಿ ಮಟನ್ ಸಾಂಬಾರಿಗೆಲ್ಲ ಹಾಕ್ತೀನಿ. ಹೇಳ್ತಾ ಇರ್ತೀನಿ ನಾನು ಧನಿಯಾ ಪುಡಿ ಹೇಗೆ ಮಾಡಿಸ್ತೀನಿ ಅಂದರೆ, ಇದಕ್ಕೆ ಚಕ್ಕೆ ಲವಂಗ ಏನೂ ಹಾಕೋದಿಲ್ಲ, ಬರೀ ಧನ್ಯಾ, ಕಡಲೆಕಾಳು, ಅರಿಶಿನ, ಒಂದಿಡಿ ಅಕ್ಕಿ ಇಷ್ಟನ್ನು ಹುರಿದ್ಬಿಟ್ಟು ಮಿಲ್ ಮಾಡಿಸ್ಕೊಂಬರ್ತೀನಿ. ಅದನ್ನು ಮಸಾಲ ಹಾಕಿ ಮಾಡ್ತೀವಲ್ಲ, ಮಟನ್ ಸಾಂಬಾರಾಗಿರ್ಬೋದು, ಚಿಲ್ಕ ಅವರೆಕಾಳು ಸಾಂಬಾರು, ಕಡಲೆಕಾಳು ಸಾಂಬಾರು, ಹಸಿ ಅವರೆಕಾಳು ಸಾಂಬಾರು, ಅದಕ್ಕೆಲ್ಲ ಈ ಧನಿಯಾ ಪೌಡ್ರನ್ನ ಯೂಸ್ ಮಾಡ್ತೀನಿ, ಆಯಿತಾ. ಇವಾಗ ನಾನೇನು ಮಾಡ್ತೀನಿ, ಚಿಲ್ಲಿ ಪೌಡರ್, ಧನಿಯಾ ಪುಡಿ ಹಾಕಿದ್ಮೇಲೆ ತೆಂಗಿನಕಾಯಿ ತುರಿನ ಹಾಕ್ತೀನಿ. ಒಣ ಕೊಬ್ಬರಿ ಹಾಕೋಕ್ಕೆ ಹೋಗ್ಬೇಡಿ, ಹಸಿ ತೆಂಗಿನಕಾಯಿ ಹಾಕಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ನೈಸಾಗಿ ರುಬ್ಕೊಳ್ಳೋದು. ಏನಿಲ್ಲ, ಚಿಲ್ಲಿ ಪೌಡರ್, ಧನಿಯಾ ಪುಡಿ, ತೆಂಗಿನಕಾಯಿ, ಟೊಮೊಟೊ, ಈರುಳ್ಳಿ ಇಷ್ಟೇ ಇದಕ್ಕೆ ಮಸಾಲ. ಇಷ್ಟನ್ನು ರುಬ್ಕೊಂಬಿಟ್ಟು ಒಲೆ ಮೇಲೆ ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಬಿಟ್ಟು ಈರುಳ್ಳಿ ಹಾಕಿ ಹುರ್ಕೊಂಡು ಅದಾದಮೇಲೆ ಹೀರೆಕಾಯಿನ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆನಲ್ಲಿ ಬಾಡಿಸ್ಕೊಂಡು ರುಬ್ಬಿಟ್ಟಿರೋ ಮಸಾಲಾನ ಹಾಕಿ ಅದನ್ನು ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಹುರ್ಕೊಂಡು ಆಮೇಲೆ ನಮ್ಮ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಹೆಚ್ಚಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಇಲ್ಲಿ ನಾವು ಒಗ್ಗರಣೆಯಲ್ಲಿ ಯಾವ ರೀತಿ ಅಂದರೆ ಲೋ ಫ್ಲೇಮಲ್ಲಿಟ್ಟೆ ಖಾರನ ಹುರಿಬೇಕಾಗತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಖಾರ ಲೋ ಫ್ಲೇಮಲ್ಲಿ ಇಟ್ಟು ಹುರಿಯೋದ್ರಿಂದ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಹುರಿರಿ. ಗಟ್ಟಿ ತೆಳು ನೋಡ್ಕೊಂಡು ಹೆಚ್ಚಿಸ್ಕೊಳ್ಳಿ. ತುಂಬ ತೆಳು ಮಾಡಿದ್ರೆ ಚೆನ್ನಾಗಿರೋದಿಲ್ಲ, ತುಂಬ ಗಟ್ಟಿ ಮಾಡಿದ್ರೂ ಚೆನ್ನಾಗಿರೋದಿಲ್ಲ, ಮೀಡಿಯಮ್ ಆಗಿದ್ರೆ ಚೆಂದ. ಇಷ್ಟೇ ಇವತ್ತಿನ ಹೀರೆಕಾಯಿ ಸಾಂಬಾರು. ಖಂಡಿತ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟಲ್ಲಿ ಹಾಕಿ, ಆಯಿತಾ, ಮರೆಯೋಕ್ಕೆ ಹೋಗಬೇಡಿ. ಆಗಲೇ ಹಾಗೆ ಹೇಳ್ತಾ ಇದೆ ಅಲ್ವಾ, ಯಾರಿಗೂ ಹೇಳೋಕ್ಕೆ ಹೋಗಬೇಡಿ ಅಂತ. ಇನ್ನು ಕೆಲವ್ರಿಗೆ ಸಾಮಾನ್ಯವಾಗಿ ನಮ್ಮಂಥವ್ರು ಇರ್ತೀವಿ ನಾವುಗಳು, ಸಾಮಾನ್ಯ ಮನುಷ್ಯರ ಮೇಲೆ ದೇವ್ರು ಬರುತ್ತೆ, ನಂಬಲ್ಲ ನಾನು. ಜೋಯಿಷರುಗಳು ಜ್ಯೋತಿಷ್ಯ ಹೇಳ್ತೀನಿ, ಭವಿಷ್ಯ ಹೇಳ್ತೀನಿ, ಆಮೇಲೆ ಗಿಳಿ ಕೈಯಲ್ಲಿ ಏನೋ ಕಾರ್ಡ್ ಥರ ತೆಗೆಸ್ಬಿಟ್ಟು ಅದನ್ನೆಲ್ಲ ನೋಡಿದ್ರೆ ಒಳ್ಳೆಯದಾಗುತ್ತೆ. ಅದ್ಯಾವುದೂ ನಮ್ಮ ಮನೇಲಿ ನಾನೇ ಆಗಲಿ ನಮ್ಮ ಮನೆಯವರೇ ನಂಬಲ್ಲ. ನಾನು ನಂಬಿರೋದು ದೇವರನ್ನು, ಗುರುಗಳನ್ನು ತುಂಬಾ ನಂಬ್ತೀನಿ ನಾನು.
ಗೊತ್ತಾಗುತ್ತೆ ಮನುಷ್ಯನ ಮನಸ್ಸಲ್ಲಿ ಕಲ್ಮಶ ಇಲ್ಲ ಅಂತಂದರೆ ನಮ್ಮ ಅಂತರಾತ್ಮೆ ದೇವರಾಗಿ ಪ್ರತಿಯೊಂದಕ್ಕೂ ಉತ್ತರ ಕೊಡ್ತಾರೆ ಅಂತನ್ನೋದಂತೂ ಖಂಡಿತ ಸತ್ಯ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಸಾಮಾನ್ಯವಾಗಿ ಯಾರು ಎಷ್ಟೇ ಪ್ರಯತ್ನ ಪಟ್ಟರೂ ಕೆಲವೊಂದು ಕೆಲಸಗಳು ಆಗ್ತಾ ಇರಲ್ಲ, ಸಕ್ಸಸ್ ಆಗ್ತಾ ಇರಲ್ಲ. ಅಥವಾ ಒಂದು ಕೆಲಸ ಮಾಡಬೇಕಾದ್ರೆ ಹತ್ತತ್ತು ಸಲ ಪ್ರಯತ್ನ ಪಡಬೇಕು. ಎಷ್ಟೇ ಪ್ರಯತ್ನ ಪಟ್ಟರೂ ಆ ಗುರಿನ ನಮ್ಮ ಕೈಲಿ ಮುಟ್ಟೋಕ್ಕಾಗೋದಿಲ್ಲ. ಒಂದು ರೀತಿ ಎಡವು ತೊಡವುಗಳು, ನೋವುಗಳು, ಖರ್ಚುಗಳು ಜಾಸ್ತಿ ಆಗುತ್ತೆ. ಅಯ್ಯೋ, ಯಾರಾದರೂ ಮಾಟ ಮಂತ್ರ ಮಾಡಿಬಿಟ್ಟಿದ್ದಾರಾ, ಯಾರಾದರೂ ಕಣ್ಣು ಹಾಕ್ಬಿಟ್ಟಿದ್ದಾರಾ, ಅಥವಾ ಯಾರ್ದಾದ್ರು ದೃಷ್ಟಿ ತಾಕ್ಬಿಟ್ಟಿದೆಯಾ, ನಮ್ಮ ಎಲ್ಲ ಕೆಲಸಗಳು ಹೀಗೆ ಆಗುತ್ತಲ್ಲ, ಏನಪ್ಪ ಮಾಡೋದು ಅಂದ್ಕೊಂಡು ಜ್ಯೋತಿಷ್ಯರ ಹತ್ರ ಹೋಗಿ ಕೇಳಿದಾಗ ಆ ಹೋಮ ಈ ಹವನ ತುಲಾಭಾರ ಮಾಡಿಸಿ, ಅಲ್ಲಿಗೆ ಹರಕೆ ಕಟ್ಕೊಂಡು ಅಷ್ಟು ಕೆಜಿ ದವಸ ಧಾನ್ಯಗಳನ್ನು ಕೊಡಿ, ಇಲ್ಲಿ ಹೋಮ ಹವನಗಳನ್ನು ಮಾಡಿಸಿ, ಆ ದೇವರು ಪೂಜೆ ಮಾಡಿಸಿ, ಈ ದೇವರು ಪೂಜೆ ಮಾಡಿ, ಆ ಶಾಂತಿ ಮಾಡಿಸಿ, ಇಲ್ಲಿ ಕರ್ಮ ಇದಾಗಿದೆ, ನಮ್ಮ ಜನ್ಮತಃ ಕರ್ಮ ಬಂದಿದೆ, ಜಾತಕ ದೋಷ ಅಂತೆಲ್ಲನೂ ಏನೇನೋ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿ ಹೇಳ್ತಾ ಹೋಗ್ತಾರೆ. ನಾನು ಹೇಳೋದಿಷ್ಟೇ, ನಮ್ಮ ಜನ್ಮತಃ ಬಂದಿರೋ ದೋಷಗಳನ್ನು ಭಗವಂತ ಆಗಿರೋರು ಬಗೆಹರಿಸ್ಬೇಕು ಹೊರತು ಮುಖ್ಯವಾಗಿ ನಾವು ಇನ್ನೊಬ್ಬರು ಜ್ಯೋತಿಷ್ಯರ ಹತ್ರ ಹೋಗೋಕ್ಕೂ ಮುಂಚೆ ಕರೆಕ್ಟಾಗಿ ಅವ್ರು ಕೂಲಂಕುಷವಾಗಿ ತಿಳ್ಕೊಳ್ಳಿ. ಕೆಲವು ಜ್ಯೋತಿಷ್ಯರು ಏನು ಗೊತ್ತಾ, ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಳ್ಳೋದಕ್ಕೆ 5,000 ರೂಪಾಯಿ ಫೀಸ್ ಕೇಳ್ತಾರೆ. ಉದಾಹರಣೆ, ನಾನೇ ತುಮಕೂರು ಹತ್ರ ಆ ಗುರುಗಳ ಹೆಸರು ಬೇಡ, ಇವಾಗ ಅವ್ರ ಬಗ್ಗೆ ಸಿಕ್ಕಾಪಟ್ಟೆ ಫೇಕ್ ಅಂತ ಬಂದ್ಬಿಟ್ಟಿದೆ. ಯಾಕೆಂದರೆ ಒಂದು ಹುಲ್ಕಡ್ಡಿ ತೊಗೊಂಡ್ಬಿಟ್ಟು ಎಲ್ಲೋ ತಿರುಗ್ತಾ ಇದೆ ಹುಲ್ಕಡ್ಡಿ, ಕೆಟ್ಟದ್ದು ಒಳ್ಳೇದು ಅಂತ ತೋರಿಸ್ತಾ ಇದೆ ಅಂತ ಹೇಳಿದ ಪುಣ್ಯಾತ್ಮ ಅವರು. ಅವರು ಗೃಹ ಪ್ರವೇಶಕ್ಕೆ ಅಂತ ಕರೆಸಿದ್ರು ನೋಡಿ, ಅವ್ರ ಕಾಲು ನಮಸ್ಕಾರ ಮಾಡ್ಕೊಳ್ಳೋಕೆ ಹೋಗೋರ್ಗೆಲ್ಲರಿಗೂ 5,000 ರೂಪಾಯಿ ಬಿಲ್ ಮಾಡ್ತಾಯಿದ್ರು. ನೋಡಿ, ಫೇಕ್ ಗುರುಗಳ, ದುಡ್ಡು ಕಾಸಿಗೆ ಆಸೆ ಪಡ್ತಾ ಇದ್ದಾರಾ, ಇಲ್ಲ ಜನಗಳಿಗೆ ಒಳ್ಳೇದು ಮಾಡ್ತಾ ಇದ್ದಾರಾ ಅಂತ, ಒಳ್ಳೇದು ಮಾಡೋಕ್ಕೋಸ್ಕರ ಇವ್ರು ಇದ್ದಾರಾ, ಇದನ್ನೆಲ್ಲ ತಿಳ್ಕೊಳ್ಳಿ. ಎಷ್ಟೋ ಜನ ಇದ್ದಾರೆ, ಜನಗಳು ಒಳ್ಳೆ ಒಳಿತಿಗಾಗಿ ತುಂಬ ತುಂಬ ಜನ ಇದ್ದಾರೆ. ಅಂಥವ್ರ ಹತ್ರ ಹೋಗಿ ನಮ್ಮ ಜೀವನದ ಒಂದು ಜಾತಕನ ಕೊಟ್ಟು ನಮ್ಮ ಭವಿಷ್ಯನ ಕೇಳ್ಕೊಳ್ಳಿ, ಆಯಿತಾ? ಇದ್ರ ಜೊತೆಗೆ ಮುಖ್ಯವಾಗಿ ನಾನು ಹೇಳೋದು ಒಂದೇ ಮಾತು, ಈ ಮೂರು ಕೆಲಸನ ಅಟ್ಲೀಸ್ಟ್ ಒಂದು 6 ತಿಂಗಳಿಗೋ 3 ತಿಂಗಳಿಗೋ ಒಂದ್ಸಲನೋ ಅದಾದರೂ ತಪ್ಪದಿರ ಮಾಡಿ, ಗೊತ್ತಾಯ್ತಾ? ಏನು ಗೊತ್ತಾ, ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳಿರ್ತಾರೆ ಗೊತ್ತಾ, ಇನ್ನೂ ಮೆಚರ್ಡ್ ಆಗಿರಬಾರ್ದು. 5 ವರ್ಷದ ಒಳಗಿನ ಹೆಣ್ಣು ಮಕ್ಕಳುಗಳಿಗೆ, ನಿಮ್ಮ ಮನೆ ಸಂಬಂಧಿಕರಲ್ಲಿ ಯಾರಾದರೂ ಹೆಣ್ಣು ಮಕ್ಕಳಿತ್ತು ಅಂದರೆ ಅವಕ್ಕೆ ಬಟ್ಟೆ ತೆಗೆದುಕೊಡೋದು, ಅವ್ರ ಕೈಗೆ ಏನಾದ್ರೂ ಒಂದು ಸ್ವೀಟ್ ಕೊಡೋದು, ಕೆಜಿಗಟ್ಟಲೆ ಕೊಡದೇ ಇರೋ ಪರವಾಗಿಲ್ಲ, ಒಂದು ಲಡ್ಡು ಕೊಡೋದು, ಒಂದು ಚಾಕ್ಲೇಟ್ ಕೊಡೋದು, ಆ ಮಗು ಕಾಲಿಗೆ ಒಂದು ಸಣ್ಣದಾಗಿ ಒಂದು ಗೆಜ್ಜೆ ತಂದು ಹಾಕೋದು, ಈ ಥರ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ಆ ಕ್ಷಣದಲ್ಲಿ ಮಾಡಾದಮೇಲೆ ಆ ಮಗುವಿನಲ್ಲಿ ಮುಖದಲ್ಲಿ ಇರುತ್ತಲ್ಲ ಆ ಹೊಳಪು, ಆ ನೋಡೋಕ್ಕೆ ಚೆಂದ. ಬಟ್ಟೆ ತೆಗೆದುಕೊಟ್ರೆ ಖುಷಿ ಆಗಲ್ಲ ಪಾಪು, ಕಾಲಂಗೆಜ್ಜೆ ಹಾಕ್ದಾಗಲೂ ಖುಷಿ ಆಗೋದಿಲ್ಲ. ಆದರೆ ನಾವು ತೊಗೊಂಡೋಗಿ ಸ್ವೀಟ್ ಕೊಡ್ತೀವಲ್ಲ, ಆ ಮುಖ ಹರಳುತ್ತಲ್ಲ ನೋಡಿ, ಆ ಒಂದು ಅರಳುವಿಕೆನೇ ನಮ್ಗೆ ಆಶೀರ್ವಾದ ಅಂತ ಅನ್ಬೋದು.
ಇದ್ರ ಜೊತೆಗೆ ಇನ್ನೊಂದು ಕೆಲಸ, ಇದನ್ನು ಅಷ್ಟೇ ಒಂದು 3 ತಿಂಗಳು 6 ತಿಂಗಳಿಗಾದರೂ ಇದನ್ನು ಕಂಪಲ್ಸರಿ ಮಾಡಿ. ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದೀನಿ ನಾನು, ಒಂದು ಯಾವ್ದಾದ್ರು ಒಂದು ಸಕ್ಸಸ್ ಆಗಬೇಕು, ಇದಕ್ಕೆ ನಾನು ಗುರಿ ಮುಟ್ಟಬೇಕು, ಈ ಕೆಲಸಕ್ಕೆ ಯಾಕೋ ಎಡವು ತೊಡಗುಗಳು ಆಗ್ತಾ ಇದೆ, ಅಥವಾ ಇದನ್ನು ನಾನು ಗುರಿ ಮುಟ್ಟೋದಕ್ಕೋಸ್ಕರ 108 ಎಡವು ತೊಡಗುಗಳು ಇರೋದು ನನ್ನ ಹತ್ರ ಬರಬಾರ್ದು, ನೀಟಾಗಿ ಕೆಲಸ ಆಗಬೇಕು ಅನ್ನೋದಾದರೆ ಈಗ ನಾನು ಹೇಳ್ತೀನಲ್ಲ, ಇವೆರಡನ್ನು ಫಾಲೋ ಮಾಡಿ. ಒಂದು ಪಾಪುಗೆ ಕೊಡೋದು, ಇನ್ನೊಂದು ಏನಪ್ಪ ಅಂತಂದರೆ ವಯಸ್ಸಾಗಿರೋ ಅಜ್ಜ ಅಜ್ಜಿದಿರು ನಮ್ಮ ರಿಲೇಟಿವ್ಸ್ಗಳೆಲ್ಲ ಇರ್ತಾರೆ, ಅಕ್ಕಪಕ್ಕದ ಮನೆಗಳಲ್ಲಿ ಇರ್ತಾರೆ, ಪರಿಚಯದವ್ರು ಇರ್ತಾರೆ, ಯಾರು ಇರಲ್ಲ ಹೇಳಿ. ಅದರಲ್ಲೂ ಏನಾದರೂ ಎಲೆ ಅಡಕೆ ಹಾಕೊಳ್ಳೋರು ಏನಾದರೂ ಇತ್ತು ಅಂತಂದರೆ ದಯವಿಟ್ಟು ಅವರನ್ನು, ಅಥವಾ ಊರಿಗೆ ಹೋದಾಗಾದರೂ ಅಷ್ಟೇ, ನಮ್ಗೆ ಒಳ್ಳೆ ಕೆಲಸಗಳಾಗಬೇಕು ಅಂತನ್ನೋದಾದರೂ ಅಷ್ಟೇ, ನಮ್ಮ ಕನಸು ಈಡೇರಬೇಕು ಅಂತಂದಾಗ ಹೋಗಿ ಹುಡಿಕೊಂಡು ಅವರನ್ನು, ನಮ್ಮ ಪರಿಚಯದವರಾಗಿರ್ಬೋದು, ಅಥವಾ ನಾವು ಯಾವುದೋ ಒಂದು ಬಾಡಿಗೆ ಮನೇಲಿ ಇರ್ತೀವಿ, ಅವರು ನಮ್ಮ ಪರಿಚಯ ಆಗಿರ್ತಾರೆ, ಅವ್ರನ್ನ ಹುಡುಕೊಂಡೋಗಿ ಮಾತಾಡಿಸಿ ಅವ್ರಿಗೆ ಫಸ್ಟು ಎಲೆ ಅಡಿಕೆನ ಅಡಿಕೆ ಅವ್ರ ಕೈಗೆ ಒಂದು 100 ರೂಪಾಯಿ ಆ ಎಲೆ ಅಡಿಕೆ ಮೇಲೆ ಕೊಟ್ಟು, ಅಂದರೆ ಎಲೆ ಅಡಿಕೆ ಮೇಲೆ ಇಟ್ಟು ಕೊಟ್ಟುಬಿಟ್ಟು ಕಾಲು ನಮಸ್ಕಾರ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಎಷ್ಟೋ ನೋವುಗಳು, ಎಷ್ಟೋ ಕಷ್ಟಗಳು, ಎಷ್ಟೋ ಅಪಘಾತಗಳು, ಎಷ್ಟೋ ಅವಘಡಗಳು, ಎಷ್ಟೋ ನೋವುಗಳು, ಎಷ್ಟೋ ದೃಷ್ಟಿದೋಷಗಳು, ಎಷ್ಟೋ ಶಾಪಗಳು, ಇದೆಲ್ಲವೂ ಕಳೀತಾ ಹೋಗುತ್ತೆ. ಖಂಡಿತವಾಗ್ಲೂ ಇದನ್ನು ಪ್ರಯತ್ನ ಪಡಿ. ನಾನು ಎಕ್ಸಾಮು ಕಟ್ಟೋದಕ್ಕೆ ಹೋಗ್ತಾಯಿದ್ದೀನಿ, ಒಂದು ಪಾಪಗೊಂದು ಸ್ವೀಟ್ ಕೊಟ್ಟೋಗಿ, ಗೆಜ್ಜೆನೇ ತೆಗೆದು ಕೊಡಬೇಕಂತ ಏನಿಲ್ಲ. ಒಂದು ಹಿರೀಕರಿಗೆ ಯಾರಾದ್ರೂ ನೀವು ಪರಿಚಯದವ್ರಿಗೆ ಒಂದು ಎಲೆ ಅಡಿಕೆ ತಗೊಳವ ಅಂದ್ಬಿಟ್ಟು ಕೈಗೆ ಒಂದು 10 ರೂಪಾಯಿನ 20 ರೂಪಾಯಿನ ಇಟ್ಬಿಟ್ಟು ತಗೊಳವ ಫಸ್ಟ್ ಎಲೆ ಅಡಿಕೆನ ಅಂತ ಕೊಟ್ಬಿಟ್ಟೋಗಿ. ಇಲ್ಲಾಂದರೆ ನೀವೇ ತಗೊಂಬಂದು ಎಲೆ ಅಡಿಕೆ ಕೊಟ್ಬಿಟ್ಟು ಕಾಲು ನಮಸ್ಕಾರ ಮಾಡ್ಕೊಳ್ಳಿ. ಯಾಕೆ ನಮ್ಮ ಜೀವನದಲ್ಲಿ ನೋವುಗಳು ಬರುತ್ತೆ ನೋಡೇ ಬಿಡೋಣ, ಆಯ್ತಲ್ವಾ? ಸಾಮಾನ್ಯ ಎಲ್ಲರೂ ಹೇಳ್ತಾರಲ್ವಾ, ಅಯ್ಯೋ ನೆನೆಸ್ಕೊಳ್ತೀವಿ, ನಮ್ಮವ್ವ ಒಂದು 10 ರೂಪಾಯಿ ಕೊಡೋ ಮಗ, ಒಂದು 5 ರೂಪಾಯಿ ಕೊಡೋ ಮಗ ಎಲೆ ಅಡಿಕೆ ತಗೋಬೇಕು ಅಂತ ಕೇಳ್ತಿದ್ರು ಅಂತ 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 ನೆನೆಸ್ಕೊಳ್ತಾರಲ್ಲ ಕೆಲವರು. ನಮ್ಮನೇಲಿ ಯಾರೂ ಎಲೆ ಅಡಿಕೆ ತಿನ್ನೋರಿಲ್ಲ, ಬಟ್ ತುಂಬ ಜನ ನೋಡಿದ್ದೀನಿ ಕೇಳ್ತಾಯಿದ್ರು ನನಗೆ ಅಂತ. ಬೇಕಾದ್ರೆ ಗಮನಿಸಿ ನೋಡಿರಿ, ಅವ್ರು ಕೇಳ್ತಾ ಇದ್ದಾರೆ ಅಂದರೆ ಅವ್ರ ಮುಂದಕ್ಕೆ ಅವ್ರು ಕೇಳಾದ್ಮೇಲೆ ತುಂಬ ಒಳ್ಳೇದಾಗಿರುತ್ತೆ ಕೆಲವರಿಗೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇದನ್ನು ತಪ್ಪದೇ ಮಾಡಿ ಜೀವನದಲ್ಲಿ ತುಂಬ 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 ಏಳಿಗೆ ಆಗ್ತೀವಿ, ಆಯಿತಾ? ಇದ್ರ ಜೊತೆಗೆ ಇನ್ನೊಂದು ಮುಖ್ಯವಾಗಿ, ಇದನ್ನು ದಯವಿಟ್ಟು ಯಾರಿಗಂದ್ರೆ ಅವ್ರಿಗೆ ಕೊಡೋ ಹಂಗಿಲ್ಲ. ಇವತ್ತು ನಾಟಕದ ಪ್ರಪಂಚ ಆಗ್ಬಿಟ್ಟಿದೆ. ಯಾಕೆ ಅಂತಲೂ ಹೇಳ್ತೀನಿ. ಯಾಕೆ ಅಂತಂದರೆ ಇವತ್ತು ಎಲ್ಲ ಮುಖವಾಡ ಹಾಕೊಂಡು ಬದುಕ್ತಾ ಇರೋದು, ಸುಳ್ಳು ಹೇಳ್ಕೊಂಡು ಬದುಕ್ತಾ ಇರೋದು, ಒರಿಜಿನಲ್ ಯಾರು ಡೂಪ್ಲಿಕೇಟ್ ಯಾರು ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾರಪ್ಪ ಈ ಥರ ಮಾತಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀರಾ? ಹೌದು, ಅಕ್ಕಯ್ಯಂದಿರು. ನಾನು ಯಾವಾಗಲೂ ಅವ್ರನ್ನ ಅಕ್ಕಯ್ಯಂದಿರು ಅಂತ, ಅಕ್ಕನೇ ಅಂತ ಕರೆಯೋದು. ಕೆಲವೊಂದ್ಸರಿ ಎದುರುಗಡೆ ಬಂದಾಗ ಅಕ್ಕಯ್ಯ ಅಂತ ಕರಿತೀನಿ ನಾನು. ಅವರುಗಳು ಏಕೆಂದರೆ ತುಂಬ ಜನ ಅವ್ರ ಹೆಸರಿಗೆ ಕಳಂಕ ಕಳಂಕ ತಂದು ಒಡ್ಡೋದಕ್ಕೆ ಇದ್ದಾರೆ. ಅವ್ರು ಯಾರಿಗೂ ತೊಂದರೆ ಕೊಡಲ್ಲ, ಯಾರಿಗೂ ತೊಂದರೆ ಕೊಟ್ಟಿಲ್ಲ. ನಿಜವಾಗ್ಲೂ ಮುಖವಾಡ ಹಾಕೊಂಡು ಬದುಕ್ತಾರೆ ನೋಡಿ, ಅವರೇ ಜನಗಳಿಗೆ ತೊಂದರೆ ಕೊಡೋದು, ಇದಂತೂ ನಿಜ. ಒರಿಜಿನಲ್ ಅಕ್ಕಂದಿರು ಯಾವುದೇ ಕಾರಣಕ್ಕೂ ತೊಂದರೆ ಕೊಡಲ್ಲ, ಇದು ಸತ್ಯ ಕೂಡ ಹೌದು. ಅಂಥವ್ರು ಏನಾದ್ರೂ ಈಗ ಎಷ್ಟೆಷ್ಟೋ ರಾಜಕಾರಣಿಗಳು, ಸಿನಿಮಾ ನಟರುಗಳಾಗಿರ್ಬೋದು, ಗುರುಗಳಾಗಿರ್ಬೋದು, ಅಥವಾ ಸ್ವಾಮೀಜಿಗಳಾಗಿರ್ಬೋದು, ಅವ್ರಿಗೆ ಅವ್ರದ್ದೇ ಆದ ಒಂದು ಸ್ಥಾನ ಇದೆ ಅವ್ರಿಗೆ. ಅವ್ರ ಜೀವನದಲ್ಲಿ ಅಕ್ಕಂದಿರಿಗೂ ಒಂದು ಸ್ಥಾನ ಇದೆ. ಅವರನ್ನು ಕರೆದು ಅವ್ರಿಗೆ ಸುಮಂಗಲಿಯರು ಅವರು ಅದೇ ಏನಂತ ಹೇಳ್ತಾರೆ, ಶಿವಪಾರ್ವತಿ ಅರ್ಧನಾರೀಶ್ವರರ ಸ್ವರೂಪ ಅಂತಂದ್ಬಿಟ್ಟು ಅವ್ರಿಗೆ ಅರಿಶಿನ ಕುಂಕುಮ, ಸುಮಂಗಲಿಯರಿಗೆ ಏನೇನು ಕೊಡ್ತೀವಿ, ಅರಿಶಿನ ಕುಂಕುಮ, ಬಳೆ, ಹೂವು, ಲಿಪ್ಸ್ಟಿಕ್ಕು, ಉಗುರು ಬಣ್ಣ, ಆಮೇಲೆ ನಮ್ಮ ಬಾಡಿಗೆ ಹಾಕುವಂಥ ಬಾಡಿ ಸ್ಪ್ರೇ, ಡಿಯೋಡ್ರೆಂಟ್ ಆಗಿರ್ಬೋದು, ಅದನ್ನೆಲ್ಲನೂ ಕೊಡ್ತಾರೆ ಅವ್ರಿಗೆ. ಅದನ್ನೆಲ್ಲ ಕೊಟ್ಟು ಒಳ್ಳೇದಾಗಲಿ ಅಂತ ಅವ್ರ ಕೈ ಕೊಡ್ತಾರೆ. ಎಷ್ಟು ಖುಷಿಯಿಂದ ತಗೊಳ್ತಾರೆ ಗೊತ್ತಾ? ಬಟ್ ಅದಿದೆಯಲ್ಲ, ನಮ್ಮ ಜೀವನದಲ್ಲಿ ಸಂತೋಷ ಅನ್ನೋದನ್ನು ಕಾಪಾಡ್ಕೊಂಡು ಬರುತ್ತೆ ಅವರು ಕೊಟ್ಟರೆ. ನಿಜವಾಗ್ಲೂ ಅದು ನಮ್ಮ ಲೈಫಲ್ಲಿ ನಗುವನ್ನು ತುಂಬಿರುತ್ತೆ, ನಮ್ಮ ಲೈಫಲ್ಲಿ ಸಂತೋಷ ಅನ್ನೋದು ಸಿಗುತ್ತೆ. ನೋವುಗಳು ಅನ್ನೋದಕ್ಕೆ ಅವಕಾಶನೇ ಇರೋದಿಲ್ಲ. ಆದರೆ ಹುಡುಕಬೇಕು, ಒರಿಜಿನಲ್ ಯಾರು ಅಂತ ಗೊತ್ತಾಗಬೇಕು. ಸತ್ಯವಾಗ್ಲೂ ಹೇಳ್ತೀನಿ, ಹೊಟ್ಟೆಪಾಡಿಗೋಸ್ಕರ ಜೀವನದಲ್ಲಿ ಅಲ್ಲಿ ಇಲ್ಲಿ ದಾನ, ಉಪದಾನ, ನಾನು ಭಿಕ್ಷೆ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ, ಉಪದಾನ ಕೇಳ್ತಾರೆ ಹೊರತು ಬಲವಂತವಾಗಿ ದೈಹಿಕವಾಗಿ ಹಲ್ಲೆ ಮಾಡೋದಿಲ್ಲ. ನಿಜವಾದ ಅಕ್ಕಂದಿರು ದೈಹಿಕವಾಗಿ ಇನ್ನೊಬ್ರಿಗೆ ಹಿಂಸೆ ಕೊಡೋದಿಲ್ಲ. ಇದನ್ನು ಅರಿತ್ಕೊಂಡು ನಿಮಗೆ ಧೈರ್ಯ ಇತ್ತು ನನಗೆ ಅನ್ನೋದಾದರೆ, ಒಂದು ಯಾವುದೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೆದಿದ್ದೀನಿ, ಬರೀಬೇಕು, ಎಕ್ಸಾಮ್ ಕಟ್ಟಬೇಕು, ನಾನು ಮುಂದಕ್ಕೆ ಎಜುಕೇಷನ್ ಕಂಟಿನ್ಯೂ ಮಾಡಬೇಕು, ಒಂದು ಒಳ್ಳೆ ಕೆಲಸಕ್ಕೆ ಒಂದು ಸೈಟ್ ತಗೋತಾ ಇದ್ದೀನಿ, ಜಮೀನು ತಗೋತಾ ಇದ್ದೀನಿ, ಒಂದು ಮನೆ ಕಟ್ತಾ ಇದ್ದೀನಿ, ಅಡಿಗಲ್ಲು ಹಾಕ್ತೀವಿ ನೋಡಿ, ಶುರು ಮಾಡ್ತೀವಿ ನೋಡಿ, ಆ ಶುರುನಲ್ಲೇ ಅವ್ರಿಗೆ ಒಂದು ಕೊಟ್ಬಿಟ್ಟು ಅಕ್ಕ ಹಿಂದಿರಿಗೆ ಅರಿಶಿನ ಕುಂಕುಮ, ಸುಮಂಗಲಿಯರಿಗೆ ಏನೇನು ಬೇಕು ಅದೆಲ್ಲವನ್ನು ಕೊಡಿ. ಅದ್ರ ಜೊತೆಗೆ ಏನಾದ್ರು ನಿಮಗೆ ಸಿಕ್ತು ಅಂದರೆ ಪನ್ನೀರನ್ನೂ ಸೇರಿಸ್ಕೊಡಿ. ನಮ್ಮ ಲೈಫು ಹೆಂಗೆ ಟರ್ನಿಂಗ್ ಆಗುತ್ತೆ ಅಂತ ನೋಡಿರಂತೆ. ಸ್ನೇಹಿತರೆ, ಇವತ್ತು ನಾನು ಹೇಳಿರೋದು ನಿಮಗೆ ಅತಿ ಅನ್ನಿಸ್ಬೋದು. ಕೂತ್ಕೊಂಡು ಯೋಚನೆ ಮಾಡಿ. ಹಿಂದಿನ ಕಾಲದಲ್ಲಿ ಇದೆಲ್ಲ ನಡ್ಕೊಂಡು ಬಂದಿತ್ತು. ವರ್ಷಕ್ಕೊಂದ್ಸಲ ಅವರಿಗೆ ಕರೆದು ದುಡ್ಡು ಕೊಡ್ತಾಯಿದ್ರು, ದಾರಿನಲ್ಲಿ ಹೋಗ್ಬೇಕಾದ್ರೆ ಕರೆದು ದುಡ್ಡು ಕೊಡ್ತಾಯಿದ್ರು. ಇವತ್ತು ಮುಖವಾಡ ಹಾಕೊಂಡು ಬದುಕೋರು ತುಂಬ ಜನ ಆಗಿರೋದ್ರಿಂದ ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಈ ಅವತ್ತೊಂದು ದಿವಸಲೇ ನೆಂಟರ ಮನೆಗೆ ಹೋದೆ, ಚಿಕ್ಕ ಮಕ್ಕಳಿಗೆ ಫಸ್ಟು ಬಿಸ್ಕೆಟ್ ತಗೋ, ಪೆಪರ್ಮೆಂಟ್ ತಗೋ ಅಂತ ದುಡ್ಡು ಕೊಡ್ತಿದ್ರು, ಹಿರೀಕರಿಗೆ ಎಲೆ ಅಡಿಕೆಗೆ ಅಂತ ದುಡ್ಡು ಕೊಡ್ತಿದ್ರು. ಅದನ್ನೇ ನಾವು ಅರ್ಥ ಮಾಡ್ಕೋಬೇಕು. ಜೀವನದಲ್ಲಿ ಇವು ಮೂರನ್ನು ನೀವು ಫಾಲೋ ಮಾಡಿ, ಲೈಫಲ್ಲಿ ನೋವಿರಲ್ಲ, ಸಂತೋಷ ಇರುತ್ತೆ. ಎಷ್ಟೋ ನೋವುಗಳು ನಮ್ಮನ್ನ ಟಚ್ ಮಾಡಿ ಹೋಗಿರುತ್ತೆ, ನಮ್ಮನ್ನು ಆ ನೋವಿನಲ್ಲಿ ತುಳಿಯೋದಿಲ್ಲ, ಟಚ್ ಮಾಡಿ ಹೋಗಿರುತ್ತೆ. ಆ ಟಚ್ ಮಾಡಿದಾಗ ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ತಿಳ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಮ್ಮ ಒಳ್ಳೇದಾಗಿರುವಂತಹ ದೇವರನ್ನು ತೋರ್ಸೋಕೆ ಹೋಗಬೇಡಿ. ನಮ್ಗೆ ಒಳ್ಳೇದಾಗ್ತಾ ಇದೆ ಒಂದು ಪೂಜೆ ಅಂತಂದರೆ ಅದ್ರ ಬಗ್ಗೆ ಹೇಳೋಕೆ ಹೋಗಬೇಡಿ. ನಾನು ಅಷ್ಟು ಮಾತ್ರ ನಾನು ಹೇಳ್ತೀನಿ ಸ್ನೇಹಿತರೆ.
ಇನ್ನು ಗುರುಗಳ ಆಶ್ರಮಕ್ಕೆ ನಾನು ಹೋಗಿದ್ದೆ, ಆಶ್ರಮದಲ್ಲಿ ಹೂವು ತಗೊಂಡು ಬಂದಿದ್ದೆ. ಅದನ್ನು ಅರ್ಶಿನ ಬಟ್ಟೆ ಮಾಡಿ ನಾನು ಮನೆ ಬಾಗಿಲಿಗೆ ಕಟ್ತೀನಿ. ಇದರಿಂದ ನನಗೆ ತುಂಬ ಅಂದರೆ ತುಂಬಾ ಒಳ್ಳೆಯದಾಗಿದೆ ಸ್ನೇಹಿತರೆ. ಯಾರಾದರೂ ನೀವು ಗುರುಗಳ ಆಶ್ರಮಕ್ಕೆ ಹೋದವರು ಅಥವಾ ನಿಮ್ಮ ಮನೆ ದೇವರ ಪೂಜೆಗೆ ಹೋದವರು, ನಿಮ್ಮ ಮನೆ ದೇವರಿಗೆ ಪೂಜೆ ಮಾಡಿಸ್ಕೊಂಬಂದಿರೋ ಹೂವು ಏನಾದರೂ ಇತ್ತು ಅಂತಂದರೆ ಆ ಥರ ಒಂದು ಅರ್ಶಿನ ಬಟ್ಟೆ ಮಾಡಿ ಅದರೊಳಗಡೆ ಹಾಕಿ ಮನೆ ಮೇಯ್ನ್ ಡೋರು ಇರುತ್ತಲ್ಲ ಅಲ್ಲಿ ಕಟ್ಟಿ ತುಂಬಾ ಒಳ್ಳೆಯದಾಗುತ್ತೆ. ಗಾಳಿ, ಗ್ರಹಚಾರ, ಸೋಕು, ಕಣ್ಣೆಸರು, ಕಾಲ್ಧೂಳು ಏನೂ ಆಗೋದಿಲ್ಲ. ಗುರುಗಳಿಗೆ ಅಂತಂತಲ್ಲ, ಈಗ ನಮ್ಮ ಕುಲದೈವಕ್ಕೆ ಮನೆ ದೇವ್ರಿಗೆ ಪೂಜೆ ಮಾಡ್ತೀವಲ್ಲ, ಆ ಹೂವು ಇದ್ರೂ ಸಾಕು, ಆ ಥರ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಯಾಕೆಂದರೆ ಇವೆಲ್ಲ ನಮಗೆ ರಕ್ಷಣೆ ಇದ್ದಂಗೆ. ಜನಗಳ ಕಣ್ಣಿಗೆ ಎಂಥ ಬಂಡೆ ಬೇಕಾದರೂ ಸಿಡಿಯುತ್ತೆ, ಎಂಥ ಮರ ಬೇಕಾದರೂ ಗಟ್ಟಿಮುಟ್ಟಾಗಿರೋ ಮರ ಬೇಕಾದ್ರೂ ಉರುಳಿ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಹಾಗಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಇನ್ನೊಬ್ಬರು ಕಣ್ಣಿಗೆ ಬೀಳಕ್ಕೆ ಹೋಗಬೇಡಿ, ಎಲೆ ಮರೆಯಲ್ಲಿ ಬಾಳಿ ಬದುಕಬೇಕು, ತೊಡೆ ಮರೆಯಲ್ಲಿ ಊಟ ಮಾಡಬೇಕು ಅಂತ ದೊಡ್ಡವರು ಇದೇ ಕಾರಣಕ್ಕೆ ಹೇಳೋದು. ನೋಡ್ತಾ ಇದ್ದೀರಲ್ಲ, ಇದೇನೆ ನಾನು ಯಾವಾಗಲೂ ಅರಿಶಿನ ಬಟ್ಟೆ ಮಾಡಿ ಮನೆ ಬಾಗಿಲಿಗೆ ನೋಡಿ, ಇದು ಹೆಚ್ಚು ಕಡಿಮೆ 1-1.5 ತಿಂಗಳು ಹೂವು ಇದು. ಈ ಹೂವನ್ನ ನಾನು ಹೊರಗಡೆ ಚೆಲ್ಲೋಕೆ ಹೋಗೋದಿಲ್ಲ. ಇದನ್ನು ನಮ್ಮ ಊರಿಗೆ ಹೋದಾಗ ಗದ್ದೆ ಒಳಗಡೆ ಹಾಕ್ಬಿಡ್ತೀನಿ. ಒಂದು ಅಡಿ ಅಥವಾ ಅರ್ಧ ಅಡಿ ಹಳ್ಳ ತೆಗೆದ್ಬಿಟ್ಟು ಒಂದು ಮೂಲೆಯಲ್ಲಿ ಆ ಹೂವನ್ನ ಹಾಕ್ತೀನಿ. ಯಾಕೆಂದರೆ ಮಳೆ ಬಿದ್ದಾಗ ಗದ್ದೆಗೆ ನೀರು ಹಾಯಿಸಿದಾಗ ಆ ಹೂವು ಎಲ್ಲ ಕೊಳೆತು ಗದ್ದೆಗೆ ಗೊಬ್ಬರ ಆಗುತ್ತೆ. ಒಂದು ರೀತಿ ನಂಬಿಕೆ, ಒಂದು ಶ್ರೀರಕ್ಷೆಯಾಗಿ ಅಲ್ಲಿ ಯಾವುದೋ ಒಂದು ರೂಪದಲ್ಲಿ ಒಂದು ಅಂಶ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಆ ಥರ ಮಾಡ್ತೀನಿ. ಆಮೇಲೆ ಆಶ್ರಮದಿಂದ ತಂದಿರೋ ಹೂವು ಎಲ್ಲನೂ ಈ ಥರ ಅರಿಶಿನ ಬಟ್ಟೆಗೆ ಹಾಕಿ ಕಟ್ಟಿ ಬಾಗಿಲಿಗೆ ಕಟ್ತೀನಿ. ಆಶ್ರಮದಿಂದನೇ ಅಂತಲ್ಲ, ನಿಮ್ಮ ಇಷ್ಟ, ನಿಮ್ಗೆ ಒಳ್ಳೇದಾಗುವಂಥ ಯಾವುದೇ ದೇವ್ರ ಹೂವು ಆಗಿರಲಿ, ಅದನ್ನು ಕೊಳಸೋಕೆ ಹೋಗಬೇಡಿ, ದೇವ್ರ ಮುಂದೆ ಇಟ್ಟು ಹಾಳು ಮಾಡೋಕ್ಕೆ ಹೋಗಬೇಡಿ. ಅದನ್ನು ಈ ಥರ ಬಟ್ಟೆ ಮಾಡಿ ಬಾಗಿಲಿಗೆ ಕಟ್ಟಿ ತುಂಬ ಶ್ರೇಯಸ್ಸಿರುತ್ತೆ. ನಾವು ಏನೇನೋ ತೊಗೊಂಬಂದು ಹಾಕ್ತೀವಪ್ಪ, ಕುದುರೆ ಲಾಳ ಅಂತೆ, ಅದಂತೆ ಇದಂತೆ, ಎಲ್ಲೆಲ್ಲೋ ಹೋಗಿ ಏನೇನೋ ತೊಗೊಂಡು ಕಟ್ತೀವಿ. ಯಾರ್ಯಾರೋ ಏನೇನೋ ಕೊಟ್ಟಿದ್ದಾರೆ ಅಂದ್ಬಿಟ್ಟು ತೆಂಗಿನಕಾಯಿ, ಆಮೇಲೆ ದೊಡ್ಡ ಸಿಪ್ಪೆ ತೆಗೆದಿರೋ ತೆಂಗಿನಕಾಯಿ ಅಂತೆ, ಅದಂತೆ ಇದಂತೆ, ಮಡಕೆ ಕುಡಿಕೆ ಎಲ್ಲ ಕಟ್ತೀವಿ. ಆದರೆ ನಮ್ಮ ಮನೆ ದೇವರು, ನಾವು ಇಷ್ಟಪಡುವಂತಹ ದೈವ, ನಾವು ಇಷ್ಟಪಡುವಂತಹ ಗುರುಗಳು, ನಮ್ಗೆ ಒಳ್ಳೇದು ಮಾಡುವಂಥ ದೇವರ ಹೂವನ್ನು ಈ ಥರ ಕಟ್ಟೋದ್ರಿಂದ ಯಾವುದೇ ರೀತಿ ತಪ್ಪಿಲ್ಲ. ಕೇಳ್ತಾರೆ ಮನೆಗೆ ಬಂದವರು, ಕೇಳಿದ್ರೆ ಇಷ್ಟೇ, ನಮ್ಮ ಮನೆ ದೇವ್ರದ್ದು ಅಂದ್ಬಿಟ್ಟು ಅಷ್ಟೇ, ಹಿಂಗೆ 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 ಅಂತ ಎಲ್ಲನೂ ಬೇಳೆ ಬಿರುಕು ಯಾವುದನ್ನು ಬಿಚ್ಚಿ ಮಾತ್ರ ನಿಜ ಹೇಳ್ತೀನಿ ಹೇಳೋಕ್ಕೆ ಮಾತ್ರ ಹೋಗಬೇಡಿ. ನಾವು ಯಾವತ್ತು ಪ್ರತಿಯೊಂದು ಬಿಚ್ಚಿ ಬಿಚ್ಚಿ ಹೇಳ್ತೀವೋ ನಮ್ಮ ಲೈಫು ಹಂಗೆ, ದೇವರು ನಮ್ಮನ್ನು ಕೊಂಡಿ ಹಾಕಿ ಬೆಸ್ತಿರ್ತಾನಲ್ವ, ಹಾಗೆ ಬಿಚ್ಕೊಂಡು ಹೋಗ್ಬಿಡುತ್ತೆ ನಮ್ಮ ಲೈಫಲ್ಲಿ. ಕಣ್ಣೀರಂತೂ ಗ್ಯಾರಂಟಿ ಸ್ನೇಹಿತರೆ. ಇನ್ನೊಂದು ಸಲ ಹೇಳ್ತೀನಿ, ಮತ್ತೊಂದು ಸಲ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನಮ್ಗೆ ಒಳ್ಳೇದಾಗಿದೆ ಅಂತಂದರೆ ಯಾರಿಗೂ ಹೇಳೋಕ್ಕೆ ಹೋಗಬೇಡಿ. ಹಾಗೆಯೇ ಮಣ್ಣಿನ ಮುಖವಾಡನ ದೇವರಿಗೆ ಧರಿಸ್ದೇ ಇದ್ದರೆ ಒಳ್ಳೆಯದು. ಮಣ್ಣಿನ ಮುಖವಾಡ ಹಾಕಿದ್ರೆ ಅಷ್ಟೊಂದು ಒಳ್ಳೇದಲ್ಲ ಅಂತ ಹೇಳ್ತೀನಿ. ಬೇಕಾದ್ರೆ ನಿಮಗೆ ಅಷ್ಟೊಂದು ನಂಬಿಕೆ ಇಲ್ಲ ಅಂದರೆ ನಿಮಗೆ ಇಷ್ಟ ದೈವ, ನಿಮ್ಮ ಇಷ್ಟ ಗುರುಗಳು ಅಥವಾ ನಂಬಿಕೆ ಇರುವಂಥ ಗುರುಗಳನ್ನ ನೀವು ಕೇಳಿಕೊಂಡು ದೇವರಿಗೆ ಮುಖವಾಡನ ಧರಿಸ್ಬೋದು. ನನಗೆ ಗೊತ್ತಿರೋ ಮಟ್ಟಿಗೆ ಮುಖವಾಡ, ಮಣ್ಣಿನ ಮುಖವಾಡನ ಕಳಸಕ್ಕೆ ಹಾಕಬಾರ್ದು ಅನ್ನೋದು ಗೊತ್ತಿದೆ. ಯಾಕೆಂದರೆ ಅಲ್ಲಿ ತೆಂಗಿನ ಕಳಸಕ್ಕೆ ಕೂರಿಸಿದಾಗ ನೀರಿನ ಅಂಶ ಇರುತ್ತೆ ಕಳಸದಲ್ಲಿ, ಹಾಗಾಗಿ ಆ ಮಣ್ಣಿನ ಮುಖವಾಡ ನೆಂದೋಗೋ ಚಾನ್ಸಸ್ ಇರುತ್ತೆ, ಭಿನ್ನ ಆಗೋ ಚಾನ್ಸಸ್ ಇರುತ್ತೆ ಅಂತ ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಏನು ಅನ್ನಿಸ್ತು ಅಂತ ಕಮೆಂಟ್ ಹಾಕಿ. Thank you. ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ.